ಸರ್ಕಾರ ಬರ್ತದೆ, ನಮ್ಮನ್ನ ಉದ್ಧಾರ ಮಾಡ್ತದೆ ಅನ್ಕೊಂಡವ್ರೆ, ಯಾವುದು ಬರಲ್ಲ. ಅವ್ರ ಹೆಂಡತಿ ಮಕ್ಕಳು ದಪ್ಪ ಮಾಡ್ಕೋತಾರ ಹೊರತು ಕಾಮನ್ ಮ್ಯಾನು ಕಾಮನ್ ಮ್ಯಾನ್. 2 ರೂಪಾಯಿ ಏನು ಜಾಸ್ತಿ ಮಾಡೋದು ಇದು ಕಳ್ತನ.
ಈ ಕಡೆ ಕೊಟ್ಬಿಟ್ಟು ಆ ಕಡೆ ತಗೊಂಡ್ರೆ ಏನ್ ಪ್ರಯೋಜನ? ಸುಮ್ಮನೆ ಫ್ರೀ ಬಸ್ ಅಂತ ಸಿಕ್ದಂಗೆ ಸುತ್ತಾ ಇದ್ರೆ 20 ರೂಪಾಯಿ ಕೊಡ್ತಾರೆ, ಆ ಕಡೆ 40 ರೂಪಾಯಿ ತಗೋತಾ ಇದ್ದಾರೆ.
ರೈತರಿಗೆ ಏನಾದ್ರು ನಾವು ಎಚ್ಚರಿಕೆ ಮಾಡ್ತೀವಿ ಅಂತ ಏನಾದ್ರು ಒಂದು ವಿಷಯನ ಮುಟ್ಸಿದಾರ ಅವರು? ಅಂದ್ರೆ ಈಗ ತಾಯಿಯಲ್ಲಿ ಎಷ್ಟು ಮುಖ್ಯನೋ ಅದೇ ರೀತಿ ಈಗ ಹಸುವಲ್ಲೂ ಅಷ್ಟೇ ಮುಖ್ಯ ಆಗ್ಬಿಟ್ಟಿದೆ ಈಗ.
ಇವತ್ತಿನವರೆಗೆ ಇದ್ದಂತಹ ಹಾಲಿನ ದರ ನಾಳೆಯಿಂದ 2 ರೂಪಾಯಿ ಏರಿಕೆಯಾಗ್ತಾ ಇರುವಂಥದ್ದು. ರಾಜ್ಯಾದ್ಯಂತ ಹಾಲಿನ ದರದಲ್ಲಿ 2 ರೂಪಾಯಿಯನ್ನ ಏರಿಕೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ KMFನಿಂದ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗ್ರಾಹಕರ ನಮ್ಮೊಟ್ಟಿಗೆ ಮಾತಾಡ್ತಾರೆ, ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ.
ಸರ್, ರಿಯಾಕ್ಷನ್ ಏನು ಅಂದರೆ ಜನರ ಮೈಂಡಲ್ಲಿ ಒಂದು ಏನು ಕೂತೈತೆ ಅಂದರೆ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಯಾವುದೋ ಒಂದು ಸರ್ಕಾರ ಬರ್ತದೆ, ನಮ್ಮನ್ನ ಉದ್ಧಾರ ಮಾಡ್ತದೆ ಅನ್ಕೊಂಡವ್ರೆ, ಯಾವುದು ಬರಲ್ಲ. ಕಲ್ಕಿ ಬರ್ತಾರೆ, ಗಿಲ್ಕಿ ಬರ್ತಾರೆ ಅಂತಾರೆ, ಯಾರೂ ಬರಲ್ಲ. ನಮ್ಮ ಅಳುವು ನಮ್ಮ ಉಳುವು ನಮ್ಮ ಕೈಲೇ ಇರೋದು. BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಇವರೆಲ್ಲ ಜನರನ್ನ ಹಾಳು ಮಾಡಿ ಅವ್ರ ಮನೆನ ಉದ್ಧಾರ ಆಗೋಕ್ಕೋಸ್ಕರ ಬರ್ತಾರೆ ಹೊರತು ಇನ್ನು ಯಾವುದೇ ಒಂದು ಉದ್ದೇಶ ಇಲ್ಲ. ಈ ಕಾಂಗ್ರೆಸ್ಸು 5 ಗ್ಯಾರಂಟಿ ಏನು ಕೊಡ್ತು, ಆ 5 ಗ್ಯಾರಂಟಿನ ಫುಲ್ಫಿಲ್ ಮಾಡೋಕ್ಕಾಯ್ತಾ ಇಲ್ಲ. ಈಗ ಒಂದು ವರ್ಷ ಏನು ಮಾಡ್ತು, SC ST ಅನುದಾನದ್ದು ಸಾವಿರಾರು ಕೋಟಿನ ತಗೊಂಡು ಬಳಸ್ಕೊತು. ಈಗ ಅದರಲ್ಲಿ ದುಡ್ಡಿಲ್ಲ. ಈ ಕಾಂಟ್ರಾಕ್ಟರ್ಗಳು ಕೊಡೋವಂಥ ದುಡ್ಡು ಇದಿಲ್ಲ. MP election ಅವ್ರಿಗೆ ಹೆಂಗೋ ಮೇಂಟೈನ್ ಮಾಡಿದ್ರು. ಈಗ ಸರ್ಕಾರಿ ದಿವಾಳಿ ಆದಾಗ ಏನು ಮಾಡ್ತದೆ ಸರ್ಕಾರ? ಈಗ ದುಡ್ಡು ಕೊಡಬೇಕು. ಸಿದ್ದರಾಮಯ್ಯ ಆಗಲಿ, DK Shivakumar ಆಗಲಿ, ಇನ್ನೊಬ್ರಿಗೆ ಅವ್ರ ಮನೆಯಿಂದ ದುಡ್ಡು ಹಾಕ್ತಾರಾ? ಹಾಕಲ್ಲ. ಏನು ಅವ್ರಿಗೆ ಟಾರ್ಗೆಟು ಜನ. ಈಗ ಕೊಡಬೇಕಾಗಿರೋದು ಯಾರಿಗೆ? ಜನ. ಅದಕ್ಕೆ ಏನು ಮಾಡ್ತಾರೆ, ಜನರ ಕಿತ್ತಿ ಜನರಿಗೆ ಕೊಡ್ತಾವ್ರೆ. ಈಗ 2 ರೂಪಾಯಿ ಡೀಸೆಲ್ ಪೆಟ್ರೋಲ್ಗೆ ಜಾಸ್ತಿ ಮಾಡ್ತು ಅಂದರೆ ಅದು ಒಂದಕ್ಕೆ ಜಾಸ್ತಿ ಆಗಲ್ಲ. ಅದು ಏನು ನಾವು ದಿನನಿತ್ಯ ಏನು ಬಳಸ್ತೀವಿ ಎಲ್ಲದಕ್ಕೂ ಜಾಸ್ತಿ ಆಯ್ತದೆ, ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಯ್ತದೆ. GST ಆಗಲಿ, CST ಆಗಲಿ, ಅದು ಎಲ್ಲಿಗೆ ಹೋಗುತ್ತೆ ದುಡ್ಡು? ಸರ್ಕಾರಕ್ಕೆ ಹೋಯ್ತದೆ. ಈಗ ಏನು ಅನುದಾನ 5 ಕೊಟ್ಟವ್ರೆ ಅದೂ ಅಷ್ಟೇ, ಇನ್ನು 2ರಿಂದ 3 ತಿಂಗಳಷ್ಟೇ. ಯಾವುದೇ ಕಾರಣಕ್ಕೂ ಅದನ್ನು 5 ವರ್ಷ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಅದು ಪಾಪ ಸಿದ್ದರಾಮಯ್ಯ ತಪ್ಪು ಅಂತ ಹೇಳ್ತಿಲ್ಲ, ಇರೋದ್ರಲ್ಲಿ ಸ್ವಲ್ಪ ಆನೆಸ್ಟ್ ಮುಖ್ಯಮಂತ್ರಿ ಅವರು. ಬಟ್ ಎಲ್ಲಿಂದ ತರ್ತಾರೆ ಸಾವಿರಾರು ಕೋಟಿನ? ಮನುಷ್ಯನ ನಮ್ಮ ತಾಯಿನೇ ತರಬೇಕು ತಾನೆ, ನಮ್ಮ ಹತ್ರನೇ ತಂದು ನಮಗೆ ಕೊಡ್ತಾರೆ. ಅದು ಇನ್ನು 2-3 ತಿಂಗಳಷ್ಟೇ, ಅದುವೇ ನಿಂತೋಗುತ್ತೆ ಸರ್. ಸರ್, ನಿಮ್ಮದು ತಪ್ಪು ಅನಿಸಿಕೆ. ಸರ್ಕಾರದಲ್ಲಿ ದುಡ್ಡಿಲ್ಲ. ಆವಾಗಲೇ ಹೇಳಿದ್ನಲ್ಲ, MP ಎಲೆಕ್ಷನ್ವರೆಗೂ ಇಲ್ಲಿವರೆಗೂ ನೀರು ಬಂದರೂ ತಡ್ಕೋತೀರಾ, ಇಲ್ಲಿವರೆಗೂ ಬಂದರೂ ತಡ್ಕೋತೀರಾ, ಇಲ್ಲಿವರೆಗೂ ಬಂದು ಹೆಂಗೆ ಮಾಡ್ತೀರಾ? ಹಂಗಾಗಿ ಈಗ ಇಲ್ಲಿವರೆಗೂ ಬಂದಿದೆ. ಇಲ್ಲಿವರೆಗೂ ಮೀನ್ಸ್ ವಿಧಾನಸೌಧದಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ, ದಿವಾಳಿ ಆಗ್ಬಿಟ್ಟಿದೆ. ದಿವಾಳಿ ಆದಾಗ ಅವ್ರು ಏನು ಮಾಡ್ತಾರೆ? ಇಲ್ಲ ಯಾವ್ದಾದ್ರು ಪ್ರಾಪರ್ಟಿಗಳನ್ನ ಮಾರಬೇಕು. ಯಾವ ಪ್ರಾಪರ್ಟಿ ಉಳಿಸ್ಕೊಂಡವ್ರೆ? ವಿಧಾನಸೌಧ ಅಂದ್ಬಿಟ್ಟು ಎಲ್ಲ ಮಾರೋರೆ. ಇನ್ನು ಸ್ವಲ್ಪ ದಿನ ಅದು ಮಾರ್ಬಿಡ್ತಾರೆ. ಈಗ ಅದಕ್ಕೇನೆ ಪೆಟ್ರೋಲ್ ಡೀಸೆಲ್ ಮತ್ತು ಇನ್ನೊಂದು ನೀವು ಹಾಲು ಕೇಳಿದ್ರಿ, ಹಾಲ್ದು 2 ರೂಪಾಯಿ ಜಾಸ್ತಿ ಮಾಡಿದ್ರೆ ಇದು ಸರ್ಕಾರಕ್ಕೆ ಹೋಯ್ತದೆ, ಯಾವುದೇ ಕಾರಣಕ್ಕೂ ರೈತರಿಗೆ ಹೋಗಲ್ಲ. Already if I am not wrong, Haveri ಇಲ್ಲ ರಾಯಚೂರಲ್ಲಿ ರೈತರುಗಳಿಗೆ ಹಾಲು ಜಾಸ್ತಿ ಬರ್ತಾ ಇದೆ ಅಂತ 1 ರೂಪಾಯಿ ಕಮ್ಮಿ ಮಾಡೋರೆ. ಅದು ನೆನ್ನೆ ಮೊನ್ನೆ ನಿಮ್ಮ ಟಿವಿಲೇ ನೋಡಿದೆ, ಪ್ರೊಟೆಸ್ಟ್ ನಡೀತಾ ಇದೆ. ಇದು ಸರ್ಕಾರ ರೈತರು ಕೊಡ್ತಾ ಇಲ್ಲ ಆ ದುಡ್ಡನ್ನ, ಸರ್ಕಾರನೇ ಯೂಸ್ ಮಾಡ್ಕೋತಾ ಐತೆ 2 ರೂಪಾಯಿ ಏನಿದೆ ಅದು. ಹಾಗಾಗಿ ನೀವು ಯಾರ ಮೇಲೆ ಡಿಪೆಂಡ್ ಆಗಬೇಡಿ. ಅವ್ರ ಹೆಂಡತಿ ಮಕ್ಕಳು ದಪ್ಪ ಮಾಡ್ಕೋತಾರೆ ಹೊರತು ಕಾಮನ್ ಮ್ಯಾನು ಕಾಮನ್ ಮ್ಯಾನೇ. ಈ ಕಾಮನ್ ಮ್ಯಾನ್ ಏನಪ್ಪ ಅಂದರೆ ಅವನು ಇದನ್ನು ಅವನೇ ನಂಬ್ಕೋಬೇಕು. ಈಗ ಉದಾಹರಣೆ, ಒಂದು ಮನೇಲಿ ಯಜಮಾನ್ ಅಂತ ದುಡ್ಡಿರೋರ್ಗು ಮನೆ ನಡೆಸ್ತಾನೆ, ದುಡ್ಡಿಲ್ಲದಾಗ ಏನು ಮಾಡ್ತಾನೆ? ಅಕ್ಕಪಕ್ಕದ ಮನೇದು ಏನಾದ್ರು ಪ್ರಾಪರ್ಟಿ ಉಳ್ಸಿರೋದು, ಯಾವ್ದಾರು ಸೇವಿಂಗ್ ಉಳ್ಸಿರೋದು ತಗೊಂಡು ಮನೆ ಖರ್ಚು ಮಾಡ್ತಾನೆ. ಈಗ ಮಾಡ್ತಿರೋದು ಅವ್ರು ಅದನ್ನೇ ಮಾಡ್ತಾ ಇರೋದು. ಇನ್ನು ನೆಕ್ಸ್ಟ್ ಬೇರೆ ಬೇರೆ ಸ್ಕ್ಯಾಮ್ ಶುರು ಆಯ್ತದೆ.
ಈ 5 ಇದನ್ನ ಕಂಟಿನ್ಯೂ ಮಾಡಬೇಕು ಅಂದ್ರೆ ಇನ್ನೂ ಬೇರೆ ತನ ಕಳ್ತನ ಮಾಡಲೇಬೇಕು. ಇದು ಕಳ್ತನ ಅಂತಲೇ ಹೇಳ್ತೀನಿ ನಾನು. 2 ರೂಪಾಯಿ ಏನು ಜಾಸ್ತಿ ಮಾಡೋರು ಇದು ಕಳ್ತನನೇ.
ಅದೇ ಸರ್, ಈಗ ಹಾಲಿಗೆ ಅಂತಲ್ಲ, ಪ್ರತಿ ದಿನ ಬಳಕೆ ವಸ್ತುಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ನಮ್ಮಂಥ ಮಧ್ಯಮ ವರ್ಗದ ಜನರು ಜೀವನನೇ ಮಾಡೋಕ್ಕಾಗ್ತಾ ಇಲ್ಲ. ಇವ್ರು ಗ್ಯಾರಂಟಿ ಗ್ಯಾರಂಟಿ ಅಂತ ಈ ಕಡೆ ಕೊಟ್ಬಿಟ್ಟು ಆ ಕಡೆ ತಗೊಂಡ್ರೆ ಏನು ಪ್ರಯೋಜನ ಸರ್, ನೀವೇ ಹೇಳಿ. ಹೌದು ಸರ್, ಖಂಡಿತ. ಈಗ ನಾಳೆ ಈಗ ಸ್ಕೂಲು ಮಕ್ಕಳ ಕಾಲೇಜ್ಗಳಿಗೆಲ್ಲ ಆ ಟೈಮ್ಗೆ ಹೋಗಬೇಕು. ಮಹಿಳೆಯರಿಗೆ ಫ್ರೀ ಅಂತ ಕೊಟ್ಟಿದ್ದಾರೆ, ಮಕ್ಕಳು ನಿಂತ್ಕೊಂಡ್ರೆ ಅವರು ಬಸ್ಸೇ ನಿಲ್ಸಲ್ಲ, ಪಾಪ ಅವ್ರಿಗೂ ತೊಂದರೆ ಆಗ್ತಾ ಇದೆ. ಕರೆಕ್ಟಾಗಿ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ, ಕಾಲೇಜ್ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ. ನಮ್ಗೆ ಸುಮ್ಮನೆ ಫ್ರೀ ಬಸ್ಸು ಅಂತ ಸಿಕ್ದಂಗೆ ಸುತ್ತಾ ಇದ್ದರೆ ಪಾಪ ದಿನ ಓಡಾಡೋರಿಗೆ ತುಂಬ ತೊಂದರೆ ಆಗುತ್ತೆ ಸರ್. ಒಂದು ಆಫೀಸ್ಗಾಗಲಿ ಯಾರಿಗಾದರೂ ಸುಮ್ಮ ಮನೇಲಿರೋರೆಲ್ಲ ಓಡಾಡ್ತಾ ಇದ್ದರೆ ಏನು ಪ್ರಯೋಜನ ಹೇಳಿ? ಹೇಳೋಕ್ಕಾಗೋದಿಲ್ಲ ಸರ್, ಯಾಕೆಂದರೆ ನಾನು ಅದನ್ನು ಹಾಕೂ ಇಲ್ಲ, ಅಪ್ಲಿಕೇಶನ್ ನಾನು ತಗೊಂಡೂ ಇಲ್ಲ. ಹೌದು ಸರ್, ಈ ಕಡೆ ನಾ ಹೇಳದ್ನಲ್ಲ, ಈ ಕಡೆ 20 ರೂಪಾಯಿ ಕೊಡ್ತಾರೆ, ಆ ಕಡೆ 40 ರೂಪಾಯಿ ತಗೋತಾ ಇದ್ದಾರೆ. ಬೇಳೆ ರೇಟೆಲ್ಲ ಜಾಸ್ತಿ ಆಗಿಲ್ವಾ? ಹಾಲಂದು ಅಂತಲ್ಲ, ಈ ಕಡೆ ಇದನ್ನ ಫ್ರೀ ಅಕ್ಕಿ ಕೊಟ್ಬಿಟ್ಟು ಬೇಳೆಗೆಲ್ಲ 200 ರೂಪಾಯಿ ಮಾಡಿಬಿಟ್ರೆ ನಾವು ಹೆಂಗೆ ಜೀವನ ಮಾಡೋದು ಹೇಳಿ? ಈಗ ನಮ್ಮ ಯಜಮಾನ್ರು ಆಟೋ ಓಡಿಸ್ತಾರೆ, ಈಗ ಫ್ರೀ ಬಸ್ ಮಾಡಿದ್ರು ಆಟೋ ಇಲ್ಲ ಆಟೋ ಇಲ್ಲ ಹಿಂಗೆಲ್ಲ ನಿಂತಿದೆ, ನಾವು ಹೆಂಗೆ ಜೀವನ ಮಾಡೋದು ಹೇಳಿ ನೀವು? ಮಕ್ಳು ಹೆಂಗೆ ಓದಿಸೋದು, ಮನೆ ಬಾಡಿಗೆ ಹೆಂಗೆ ಕಟ್ಟೋದು, ಇನ್ನು ದಿನಬಳಕೆ ವಸ್ತುಗಳು ಹೆಂಗೆ ತಗೊಳ್ಳೋದು ನೀವೇ ಹೇಳಿ. ಹೌದು ಸರ್, ಹಾಗೆ ಮಾಡೋದು. ಈಗ ಅವ್ರಿಗೆಲ್ಲ ಹಾಲ್ ಸ್ಟಾಪ್ ಮಾಡಿಬಿಟ್ಟು ಅದೇ ಅದು ಅಷ್ಟು ಖರ್ಚು ಮಾಡೋದನ್ನ ಸ್ವಲ್ಪ ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಸರ್, ಇವಾಗ ಏನಂದರೆ ಈಗ ಹಾಲಂದರೆ ಒಂದು ಚಿಕ್ಕ ಮಗುವಿಂದ ವಯಸ್ಸಾದವರಂತೂ ಹಾಲು ಕುಡ್ದೆ, ಹಾಲಂತೂ ಅವಶ್ಯಕತೆ ಇದೆ, ಹಾಲಂತೂ ಕುಡ್ದೇ ಕುಡಿತಾರೆ ಎಲ್ಲರೂ. ಹಾಗಾಗಿ ಈ ಥರ ಅವರು ಸಡನ್ನಾಗಿ ಈ ಥರ ಬೆಲೆ ಏರಿಕೆ ಮಾಡೋದು ಎಲ್ರಿಗೂ ತುಂಬ ಅದು ಜನಗಳ ಮೇಲೆ ತುಂಬ ಪರಿಣಾಮ ಬೀರೇ ಬೀರುತ್ತೆ. ಏನಂದರೆ ಈಗ ಅದರಿಂದ ಇವ್ರಿಗೆಲ್ಲ ಬೆನಿಫಿಟ್ ವಿನಃ ರೈತರುಗಳಿಗೆ ಏನೂ ಬೆನಿಫಿಟ್ ಇಲ್ಲ. ಆ ರೈತರುಗಳು ದಿನನಿತ್ಯ ಎಷ್ಟು ಕಷ್ಟಪಟ್ಟು ಅವ್ರ ದಿನನಿತ್ಯ ಇವತ್ತೂ ಅವರು ಒಂದು ಹಾಲಿನ ಬೆಲೆನ ರೈತರುಗಳಲ್ಲಿ ಇವತ್ತು ಒಂದು ಇದು ಡೈರಿಗಳಲ್ಲಿ ಅವ್ರಿಗೆ KMFL ಕೊಡ್ತಾ ಇರೋದು ಒಂದು 30ರಿಂದ 35 ರೂಪಾಯಿ ಒಳಗಡೆನೆ ಕೊಡ್ತಾ ಇರೋದು ವಿನಃ ಇವರು 45 ರೂಪಾಯಿ ಈಗ ದಿನನಿತ್ಯ ಇಲ್ಲಿ ತನಕ ಇವಾಗ 42 ರೂಪಾಯಿ ಈಗ ಹಾಲಿನ ಬೆಲೆ ಇರೋದು ಇವತ್ತಿನ ರೀತಿ ಇವತ್ತೊಂದು ಬೆಲೆಯಲ್ಲಿ. ಈಗ ನಾಳೆಯಿಂದ 44 ರೂಪಾಯಿ ಆಗುತ್ತೆ. ಆದರೆ ಇವರು ರೈತರುಗಳಿಗೆ ಅದನ್ನ ಆ ವಿಷಯನ ಏನಾದರೂ ರೈತರುಗಳಿಗೆ ಏನಾದ್ರು ಗಮನಕ್ಕೆ ತಂದಿದ್ದಾರಾ? ರೈತನಿಗೆ ಏನಾದ್ರು ನಾವು ಎಚ್ಚರಿಕೆ ಮಾಡ್ತೀವಿ ಅಂತ ಏನಾದರೂ ಒಂದು ವಿಷಯನ ಮುಟ್ಸಿದಾರ ಅವರು? ಇಲ್ಲ. ಇವರು ಗ್ಯಾರಂಟಿ ಯೋಜನೆಗಳು ಮಾಡ್ಕೊಂಡು ಅದರಿಂದ ಇವರು ಸರ್ಕಾರ ನಡೆಸೋದಕ್ಕೋಸ್ಕರ ಅವ್ರು ಬೇರೆ ಬೇರೆ ಗ್ಯಾರಂಟಿ ಯೋಜನೆಗಳು ಮತ್ತು ಸಾರ್ವಜನಿಕರ ಮೇಲೆ ಈ ಥರ ಪರಿಣಾಮ ಬೀಳ್ತಾ ಇದೆ ಹೊತ್ತು ಒತ್ತಡ ಇವ್ರ ಮೇಲೆ ಬೀಳ್ತದೆ, ಸಾರ್ವಜನಿಕರ ಮೇಲೆ ಬೀಳೋದು ಒತ್ತಡ. ಅದು ಮಾಡ್ತಾರೆ ಸರ್, ಮಾಡ್ತಾರೆ. ದಿನನಿತ್ಯ ಬಳಕೆ ಆಗೋಂಥದ್ರ ಮೇಲೆ ತಾನೇ ಜಾತಿ ಹೆಚ್ಚಳಿಕೆ ಮಾಡಲೇಬೇಕು, ಬೇರೆದ್ರ ಮೇಲೆ ಮಾಡೋಕ್ಕಾಗಲ್ವಲ್ಲ ಅವರು. ಏಕೆಂದರೆ ಇದರಿಂದ 1 ರೂಪಾಯಿ ಸಿಗ್ಲಿ ಬಿಡಿ ಸರ್, ಎಷ್ಟು ಸಾವಿರ ಕೋಟಿ ಲೀಟ್ರು ಹಾಲು ಯೂಸ್ ಮಾಡ್ತಾರೆ ದಿನನಿತ್ಯ. 1 ರೂಪಾಯಿ ಸಿಕ್ಕಿದ್ರೆ ಎಷ್ಟು ಕೋಟಿ ಸಂಪಾದನೆ ಆಯಿತು ಸರ್ಕಾರಕ್ಕೆ, ಆದಾಯ ಬಂದೇ ಬರುತ್ತಲ್ವಾ ಸರ್ಕಾರಕ್ಕೆ. ಹೌದು. ಈಗ ನೋಡಿ, ಈಗ ಪೆಟ್ರೋಲ್ ಬೆಲೆ ಈಗ ಎಲ್ಲ ರೀತಿ ದಿನನಿತ್ಯ ಬೇಕೇ ಬೇಕು, ಎಲ್ರಿಗೂ ಅವಶ್ಯಕತೆ ಇದೆ. ಈಗ ಈಗ ಹಾಲಿನ ಬೆಲೆ ನೋಡಿ, ಹಾಲಿನ ಬೆಲೆಗೆ ಏರಿಕೆ ಮಾಡಿದ್ರೆ ಅದು ಎಲ್ಲ ರೀತಿಯೂ ನಮ್ಮ ಸಾರ್ವಜನಿಕರಿಗೆ ಬೇಕೇ ಬೇಕು, ಅದು ಅವಶ್ಯಕತೆ ಇದೆ. ಅದ್ರ ಮೇಲೆಲ್ಲ ಬಿದ್ದ ಮೇಲೆ ಈಗ ಸರ್ಕಾರ ನಡ್ಸೋಕ್ಕೆಲ್ಲ ಬೇಕಲ್ಲ ಸರ್ ಅಮೌಂಟ್ ಎಲ್ಲ, ಆ ರೀತಿ ಇದನ್ನೆಲ್ಲ ಮಾಡಲೇಬೇಕಲ್ವಾ ಸರ್. ಅಂದರೆ ಇವಾಗ ಗ್ಯಾರಂಟಿ ಯೋಜನೆ ಅಂದರೆ ಈಗ ಅದು ಯಾವ ರೀತಿ ಅವರು ಮೆಂಟಾಲಿಟಿಲಿ ಅವ್ರು ಯಾವ ಥರ ಇದನ್ನು ಮಾಡ್ತಾಯಿದಾರೆ ಅನ್ನೋದನ್ನ ಸ್ವಲ್ಪ ನೋಡಬೇಕಾಗುತ್ತೆ. ಏಕೆಂದರೆ ಜನಗಳಿಗೂ ಒಂದಷ್ಟು ಗೊತ್ತಾಗಬೇಕು ಇದ್ರ ಬಗ್ಗೆ, ಇದನ್ನೆಲ್ಲ ಹೇಗೆ ಸರ್ಕಾರ ನಡೆಸೋದಕ್ಕೋಸ್ಕರ ಹೇಗೆ ಈ ಥರ ಎಲ್ಲ ಮಾಡ್ತಾರೆ. ಮತ್ತು ಅದು ಏನೇ ಮಾಡಲಿ ಅದು ಪರಿಣಾಮ ಬೀಳದೆ ಜನಗಳ ಮೇಲೆ.
ಅದು ಎಷ್ಟೇ ಬೆಲೆ ಏರಿಕೆ ಮಾಡಲಿ, ಕಡಿಮೆ ಮಾಡಿದ್ರೂ ಜನಗಳ ಮೇಲೆ ಪರಿಣಾಮ ಬೀಳುತ್ತೆ, ಜಾಸ್ತಿ ಮಾಡಿದ್ರೂ ಜನಗಳ ಮೇಲೇ ಪರಿಣಾಮ ಬೀಳೋದು ಅಲ್ವಾ? ಈಗ ದಿನನಿತ್ಯ ಯೂಸ್ ಮಾಡಲೇಬೇಕಲ್ವ, ಅವ್ರು ತಗೊಳ್ಳೇಬೇಕಲ್ವಾ? ಹಾಗಾಗಿ ಪರಿಣಾಮ ಬಿದ್ದೇ ಬೀಳುತ್ತೆ ಅವ್ರ ಮೇಲೆ. ಇಲ್ಲ ಸರ್, ಅಂದರೆ ದಿನನಿತ್ಯ ಹಾಲು ಬೇಕೇ ಬೇಕು ಸರ್, ಪ್ರತಿಯೊಬ್ಬ ವ್ಯಕ್ತಿಗೂ ಹಾಲು ಬೇಕೇ ಬೇಕು. ಅಂದರೆ ಈಗ ತಾಯಿಯಲ್ಲಿ ಎಷ್ಟು ಮುಖ್ಯನೋ ಅದೇ ರೀತಿ ಈಗ ಹಸು ಹಾಲು ಅಷ್ಟೇ ಮುಖ್ಯ ಆಗ್ಬಿಟ್ಟಿದೆ ಈಗ ಎಲ್ಲ ಕಡೆ. ಈಗ ಪ್ರತಿನಿತ್ಯ ನೀವು ನೋಡ್ತಾನೆ ಇದ್ದೀರಾ, ಒಂದು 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 ಏನೇ ರೀತಿಯ ಒಂದು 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 ಸ್ವೀಟಿಂದನೂ ಹಿಡಿದು ಒಂದು ತುಪ್ಪ, ಒಂದು ಬೆಣ್ಣೆ, ಒಂದು ಇದರಿಂದನೂ ಹಿಡಿದು ಹಾಲು ಬೇಕೇ ಬೇಕು. ಹಾಗಾಗಿ ಹಾಲಂತೂ ಯಾವುದೇ ಕಾರಣಕ್ಕೂ ಅದನ್ನು ಇದು ಮಾಡೋಕ್ಕಂತೂ ಆಗಲ್ಲ. ಅದಂತೂ ಬೆಲೆ ಏರಿಕೆ ಮಾಡಿದ್ದಾರೆ, ಅದೇ ತಕ್ಕಂಗೆ ಸ್ವಲ್ಪ ರೈತರುಗಳಿಗೂ ಸ್ವಲ್ಪ ಅನುಕೂಲ ಆದರೆ ಸರ್. ರೈತರ ಪರ ಅಂದರೆ ಈ ಥರ ಮಾಡಿದ್ದಾರೆ ಸರ್. ಸರ್ ಈಗ ಕೆಲವು ಈಗ ನಾವು ಈಗ ಒಂದು ವರ್ಷದ ಹಿಂದೆನೇ ಬೆಲೆ ಏರಿಕೆ ಮಾಡಿದರು, ನಿಮ್ಗೆಲ್ಲರಿಗೂ ಗೊತ್ತಿದೆ, ಒಂದು ವರ್ಷದಿಂದ ಏರಿಕೆ ಮಾಡಿದರು. ಆದರೆ ರೈತರಿಗೆ ಅದರಲ್ಲಿ ಬೆಲೆ ಏರಿಕೆ 2 ರೂಪಾಯಿ ರೈತರಿಗೆ ಅಂತ ಜಾಸ್ತಿ ಮಾಡಿದರು. ಆದರೆ ಅತಿ ಹೆಚ್ಚು ಹಾಲು ಬರ್ತಾ ಇದೆ ಅಂತ ಅಂದ್ಬಿಟ್ಟು KMF ಇಂದನೇ ರೈತರಿಗೆ 2 ರೂಪಾಯಿ ಕಡಿಮೆ ಮಾಡಿದ್ರು. ಅದನ್ನ ಸರ್ಕಾರ ಯಾರು ಗಮನಿಸ್ತಾ? ಅದ್ರ ಬಗ್ಗೆ ಏನೋ ಸರ್ಕಾರ ಏನಾದರೂ ತಗೋತಾ? ಈಗ ರೈತರಿಗೆ 5 ರೂಪಾಯಿ ಸಬ್ಸಿಡಿ ಅಂತ ಅದನ್ನ ಅಮೌಂಟ್ ಕೊಡ್ತಾ ಇದ್ದಾರೆ, ಅದು ಕರೆಕ್ಟಾಗಿ ಎಲ್ಲರಿಗೂ ಹೋಗಿ ತಲುಪ್ತಿದ್ಯಾ? ಅದನ್ನ ಸರ್ಕಾರ ಏನೋ ಎಚ್ಚರಿಕೆ ತಗೊಂಡಿದ್ಯಾ? ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಅವ್ರನ್ನ ಬಿಟ್ಟು ಆ ಭಾಗಗಳಲ್ಲಿ, ಆ ಜಿಲ್ಲೆಗಳಲ್ಲಿ ಅವ್ರಿಗೆಲ್ಲರಿಗೂ ಸರಿಯಾಗಿ ತಲುಪ್ತಿದ್ಯಾ ಅನ್ನೋದನ್ನ ಸರ್ಕಾರ ತೀರ್ಮಾನ ಮಾಡಿದ್ಯಾ? ಈಗ 6-7 ತಿಂಗಳಿಂದ ಯಾರಿಗೂ ಪಾಪ ಅದು ಸಬ್ಸಿಡಿ ಅಮೌಂಟ್ ಆ ಥರದ್ದು ಯಾವುದು ಬಂದೇ ಇಲ್ಲ ಅವ್ರಿಗೆ ಸರ್. ಅಂದರೆ ಈಗ ಎಲ್ಲದಕ್ಕೂ ಒಂದು ಈಗ ನಾನು ಈಗ ಕೆಲವು ಈಗ ಒಂದು 2-3 ದಿನದಿಂದ ಒಂದು ವಿಡಿಯೋ ನೋಡಿದೆ ರೈತರದೇನೆ. ಈಗ ಅದು ರೈತರಿಗೆ ರೈತರು ಅನ್ನೋದೊಂದು ಹೆಸರನ್ನ ಎಲ್ಲದಕ್ಕೂ ತಗೋತಾರೆ, ಆದ್ರೆ ರೈತರಿಗೆ ಪಾಪ ಏನು ಬೆನಿಫಿಟ್ ಬರಲ್ಲ ಅನ್ನೋದನ್ನ ನಾನು ವಿಡಿಯೋ ನೋಡಿದೆ. ಒಂದು ಯಾರೋ ಒಬ್ಬ ವ್ಯಕ್ತಿ ಒಬ್ಬ ಅದನ್ನ ಅವನು ವ್ಯಕ್ತಪಡಿಸ್ತಾ ಇದ್ದದನ್ನ ನಾನು ನೋಡಿದೆ ವಿಡಿಯೋದಲ್ಲಿ. ಅದೇ ರೀತಿ ಈಗ ರೈತರನ್ನ ಬಲಿಪಶು ಮಾಡ್ಕೋತಾರೆ ಸರ್. ಈ ರೈತರಿಗೆ ಏನಾದ್ರು ಯಾವುದೇ ರೀತಿ ಒಂದು ಬೆನಿಫಿಟು ಆ ಥರದ್ದು ಯಾವುದು ಸಿಕ್ಕಿಲ್ಲ ನಾನು ನೋಡೋರ ಮಟ್ಟಿಗೆನೆ. ಈಗ ದೊಡ್ಡ ದೊಡ್ಡ ಅವರು ಏನು ಇದು ಮಾಡ್ಕೊಂಡಿದ್ದಾರೆ ಆ ಲೆವೆಲಲ್ಲಿ ಮಾಡ್ಕೊತಾ ಇದ್ದಾರೆ ಅಷ್ಟನ್ನೇ ಬಿಟ್ಟರೆ ರೈತರ ಕಡೆ ಸ್ವಲ್ಪ ತಿರುಗಿ ನೋಡಬೇಕು. ಅವ್ರ ಕಡೆನೂ ಸ್ವಲ್ಪ ಗ್ಯಾರಂಟಿ ಯೋಜನೆಗಳು, ಈ ಎಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ, ಓಕೆ. ಈಗ ರೈತರುಗಳಿಗೆ ಈಗ ದಿನನಿತ್ಯ ನಮಗೆ ಬರೋಂಥದ್ರ ಮೇಲೆ ತಾನೇ ಗ್ಯಾರಂಟಿ ಯೋಜನೆಗಳು ಕೊಟ್ಕೊಬೇಕು, ಅದ್ರ ಮೇಲೆ ಕೊಟ್ಟರೆ ತಾನೇ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಈಗ ಇಲ್ಲೇ ಈಗ ಮಾಡಿದ್ದಾರೆ, ಈಗ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಈಗ ಅದರಲ್ಲಿ ಅವ್ರಿಗೊಂದು ಸ್ವಲ್ಪ ಅನುಕೂಲ ಆದ್ರೆ ತಾನೇ ಅವ್ರಿಗೂ ಸ್ವಲ್ಪ ಬೆನಿಫಿಟ್ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಹಾಲಿನ ದರ ಏರಿಕೆಯಿಂದ ಯಾವೆಲ್ಲ ತೊಂದರೆಗಳು ಸಹ ಜನಸಾಮಾನ್ಯರಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಗ್ರಾಹಕರು ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಹೇಮಂತ್, Andolana.